ಗಂಡೇ ಇಲ್ವಲ್ಲ. ಕಾಶಿಯ ಶಿವನಿಗೆ ಸೋಮವಾರ ಬಂದ್ರೆ ಉಪವಾಸ ಇದ್ದು ವ್ರತ ಆಚರಣೆ ಪೂಜೆ ಮಾಡ್ತಾ ಬಂದ ವಿವೇಕಾನಂದರ ತಾಯಿ ಒಂದು ವರ್ಷ ವ್ರತ ಮಾಡಿದ್ಲು. ಸೋಮವಾರ ಬಂದ್ರೆ ಉಪವಾಸ ಪೂಜೆ. ಆಮೇಲೆ ಮಗ ಹುಟ್ಟಿದ, ವಿವೇಕಾನಂದರು ಹುಟ್ಟಿದ್ರು. ನೋಡಿದ್ರೆ ಅವನು ಶಿವನ ಹಾಗೇನೆ ಇದ್ದಾನೆ. ಶಿವನ ಆಮೇಲೆ ತಾಯಿ ಗರ್ಭಿಣಿ ಧರಿಸ ಗರ್ಭ ಧರಿಸಿದ್ಲು. ಆವಾಗ ನೋಡಿದ್ರು ಶಿವನ ಪೂಜೆ, ಶಿವನ ಮಹಿಮೆ, ಶಿವನ ಪುಸ್ತಕ, ಶಿವಪುರಾಣ, ಶಿವ ಜಪ, ಶಿವಧ್ಯಾನ. ಹುಟ್ಟಿದ ಮಗ ಹೇಗಾದ? ಯಾರಾದ್ರೂ ನೋಡಿದ್ರೆ ಶಿವನೇ. ಎಷ್ಟೋ ಜನ ವಿವೇಕಾನಂದರ ನೋಡಿದ್ರೆ ಕೈ ಜೋಡಿಸಿ ಶಿವ ಶಿವ ಅಂತ ನೋಡೋಕೆ ಶಿವನ ಹಾಗೆ ನೋಡೋಕು ಶಿವನ ಹಾಗಿದ್ರು, ಬದುಕಿದ್ದು ಶಿವನ ಹಾಗೆ ಬದುಕಿದ್ರು. ಇನ್ನೊಂದು ಉದಾಹರಣೆ ಇದೆ, ನಮ್ಮ ಪುರಾಣಗಳಲ್ಲಿ ಬರುತ್ತೆ, ಪ್ರಹ್ಲಾದನ ಉದಾಹರಣೆ. ಅವನ ತಂದೆ ರಾಕ್ಷಸ, ಆದ್ರೆ ಮಗನಲ್ಲಿ ಒಂದೂ ರಾಕ್ಷಸನ ಗುಣ ಇಲ್ಲ. ವಿಜ್ಞಾನ ಹೇಳುತ್ತೆ ತಂದೆ ತಾಯಂದ್ರನ್ನ ಮಕ್ಕಳು ಹೋಲುತ್ತೆ, ಆದ್ರೆ ಭಾರತೀಯ ಚಿಂತನೆ ಹೇಳುತ್ತೆ ಇಲ್ಲ, ತಂದೆ ತಾಯಂದ್ರನ್ನ ಮಕ್ಕಳು ಹೋಲುವುದಿಲ್ಲ. ಒಂಬತ್ತು ತಿಂಗಳು ತಾಯಿ ಗರ್ಭಿಣಿಯಾಗಿದ್ದಾಗ ಏನು ಜೀವನ ನಡೆಸ್ತಾಳೆ ಅದನ್ನು ಹೋಲುತ್ತೆ ಹುಟ್ಟುವ ಮಗು. ತಂದೆ ತಾಯಂದ್ರನ್ನ ಬಹಳ ಹೋಲೋದಿಲ್ಲ ಅದು. ಇದು ವಿಜ್ಞಾನದ ಇತಿಮಿತಿ, ಅರ್ಥ ಮಾಡ್ಕೋಬೇಕು ನಾವಿದನ್ನ. ತಂದೆ ತಾಯಂದ್ರ ಕೈನಲ್ಲೇ ನನ್ನ ಭವಿಷ್ಯ ಇದ್ರೆ ನನ್ನ ಗತಿ ಏನು? ನನ್ನ ಗತಿ ಏನು? ನನ್ನ ಭವಿಷ್ಯ ಯಾರ ಕೈನಲ್ಲಿರ್ಬೇಕು? ತಂದೆ ತಾಯಂದಿರು ಅವರಿಗೆ ಬೇಕಾದ ಮಕ್ಕಳನ್ನು ಪಡ್ಕೊಳ್ಳುವ ಸಾಮರ್ಥ್ಯ ತಂದೆ ತಾಯಂದ್ರಿಗೆ ಇರಬೇಕು. ಭಾರತೀಯ ಚಿಂತನೆ ವಿವೇಕಾನಂದರು ಹೇಳ್ತಾರೆ, ಮನುಷ್ಯನ ಉದ್ಧಾರಕ್ಕೆ ಬೇಕಾದ ಚಿಂತನೆಗಳನ್ನು ಐದು ಸಾವಿರ ವರ್ಷಗಳ ಕಾಲ ಇಂಡಿಯಾದಲ್ಲಿ ರಿಸರ್ಚ್ ಮಾಡಿ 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 ಐದು ಸಾವಿರ ವರ್ಷಗಳ ಕಾಲ ರಿಸರ್ಚ್ ಮಾಡಿ ಒಬ್ಬ ಮನುಷ್ಯನ ಉದ್ಧಾರಕ್ಕೆ ಏನೇನು ಬೇಕು ಅನ್ನೋದನ್ನು ಒಂದು ಚೂರು ಬಿಡದೆ ಪ್ರತಿಯೊಂದನ್ನು ಕಂಡು ಹಿಡಿದು ನಮ್ಮ ಪುಸ್ತಕಗಳಲ್ಲಿ ತುಂಬಿಸಿದ್ದಾರೆ. ಭಾರತೀಯರೇ, ನಿಮ್ಮ ಗಮನವೇ ಇಲ್ವಲ್ಲ ಅದ್ರ ಕಡೆಗೆ, ನಿಮ್ಮ ಗಮನವೇ ಇಲ್ವಲ್ಲ. ನೀವು ಉದ್ಧಾರ ಆಗ್ಬೇಕು ಅಂದ್ರೆ ಹೇಗಾಗ್ತೀರಿ? ಇಂಗ್ಲಿಷ್ನವ್ರ ಕೈಲಿ ಸೋಲ್ತೀರಿ, ಮತ್ತೊಬ್ಬರ ಕೈಲಿ ಸೋಲ್ತೀರಿ. ಗೆಲ್ಲುವ ಸಾಮರ್ಥ್ಯ ನಿಮ್ಗೆ ಆ ಪುಸ್ತಕಗಳನ್ನು ಓದಿದ್ರೆ ನಿಮ್ಗೆ ಬರ್ತಿತ್ತು. ಉದ್ಧಾರವಾಗೋದು ಹೇಗೆ? ಬರೀ ಗೆಲ್ಲೋದಲ್ಲ, ಪೂರ್ತಿ ಜಗತ್ತನ್ನು ಗೆಲ್ಲುವ ವ್ಯಕ್ತಿ ಆಗೋದು ಹೇಗೆ ಅನ್ನೋದು ಆ ಪುಸ್ತಕಗಳಲ್ಲಿದೆ. ನೀವು ಅದನ್ನ ನೋಡೋ ಗೋಜಿಗೆ ಹೋಗ್ಲಿಲ್ವಲ್ಲ. ಯಾವ ತಿಳಿಬೇಕು ಅದು ತಿಳಿಯೋದೇ ಇಲ್ವಲ್ಲ ನಿಮಗೆ. ಪ್ರಹ್ಲಾದನ ಅವನ ತಾಯಿ ಕಯಾದು, ತಂದೆ ಹಿರಣ್ಯಕಶಿಪು, ಪುರಾಣಗಳಲ್ಲಿ ಬರುತ್ತೆ. ಅಪ್ಪ ನೋಡಿದ್ರೆ ಪರಮ ರಾಕ್ಷಸ, ಎಲ್ಲವನ್ನು ಧ್ವಂಸ ಮಾಡೋದೇ ಅವನ ಕೆಲಸ. ಆದ್ರೆ ಹುಟ್ಟಿದ ಮಗ ತಂದೆ ಪರಮ ವಿಷ್ಣು ದ್ವೇಷಿ, ಮಗ ನೋಡಿದ್ರೆ ಪರಮ ವಿಷ್ಣು ಭಕ್ತ. ಕಾರಣ ಏನು? ತಾಯಿ ಮಗನನ್ನು ಹೊಟ್ಟೆಯಲ್ಲಿ ಧರಿಸಿದ್ದಾಗ ಈ ನಾರದ ಬಂದು ವಿಷ್ಣುವಿನ ಮಂತ್ರ ಕೊಟ್ಟು ಆ ಹತ್ ಒಂಬತ್ತು ತಿಂಗಳು ತಾಯಿ ಅದನ್ನೇ ಜಪಿಸಿ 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 ತಂದೆಯ ಒಂದು ಗುಣವೂ ಕೂಡ ಮಗನನ್ನು ಬರಲಿಲ್ಲ. ಆ ಒಂಬತ್ತು ತಿಂಗಳು ತಾಯಿ ಏನ್ ಜೀವನ ಮಾಡಿದ್ಲು ಅದೇ ಗುಣ ಬಂತು ಮಗುವಿನಲ್ಲಿ. ಹಾಗೇನೆ ಅಭಿಮನ್ಯು ಅಂತ ಒಬ್ಬ ಬರ್ತಾನೆ, ಕೃಷ್ಣನ ತಂಗಿ. ಕೃಷ್ಣ ತನ್ನ ತಂಗಿಗೆ ಯುದ್ಧಗಳ ಬಗ್ಗೆ ವಿವರಗಳನ್ನು ಕೊಡ್ತಾ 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 ಅದನ್ನು ಇವಳು ಕೇಳಿಸ್ಕೊಂಡು ಹುಟ್ಟುತ್ತಾನೆ ದೊಡ್ಡ ಧೀರನಾಗಿ ಹುಟ್ಟುತ್ತಾನೆ ಅವನು. ಮೇಷ್ಟ್ರ ಹತ್ರ ಏನೋ ಕಲೀಲೇ ಇಲ್ಲ, ಹುಟ್ಟುತ್ತಾನೆ ಧೀರ.
ಇದೆಲ್ಲ ಏನನ್ನು ಸೂಚಿಸುತ್ತೆ? ನಾನು ಅವಾಗಲೇ ಹೇಳಿದ್ನಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಆದ್ರೆ ಏನ್ ಮಾಡ್ತೀನಿ? ಓ ಹುಡುಗಿ, ನೀನು ನಾಳೆ ತಾಯಿ ಆಗೋಳೆ. ಪ್ರತಿ ಹುಡುಗಿನೂ ಕೆಲವರನ್ನು ಬಿಟ್ರೆ, ಒಬ್ಬರೋ ಇಬ್ಬರನ್ನು ಬಿಟ್ರೆ ಪ್ರತಿ ಹುಡುಗಿಯು ಇಲ್ಲ ಸನ್ಯಾಸಿನಿ ಆದ್ರೆ ಹೋಯ್ತು, ಇಲ್ಲ ಮಕ್ಕಳಾಗ್ಲಿಲ್ಲ ಅಂದ್ರೆ ಕೆಲವ್ರಿಗಾಗಲ್ಲ ಮಕ್ಕಳು, ಸಾವಿರಕ್ಕೆ ಒಬ್ರಿಗೂ ಇಬ್ರಿಗೂ ಆಗಲ್ಲ. ಒಬ್ಬಿಬ್ಬರನ್ನು ಬಿಟ್ರೆ ಪ್ರತಿ ಹುಡುಗಿಯು ಮುಂದೆ ತಾಯಿಯಾಗುವಳು. ಮತ್ತು ತಾಯಿಯಾಗಿ ಅವಳು ಯಶಸ್ಸನ್ನು ಪಡ್ಕೊಳ್ಳಿಲ್ಲ ಅಂದ್ರೆ ಇಡೀ ಜೀವನ ಕಣ್ಣೀರು ಹಾಕೋಳೆ. ಒಬ್ಬ ತಾಯಿಯಾಗಿ ನಾನು ಗೆಲ್ಲಲಿಲ್ಲ, ಸೋತೆ ನಾನು ಅಂತ ಅನಿಸ್ಬಿಟ್ರೆ, ಇಂದಿರಾ ಗಾಂಧಿಯವರಿಗೆ ಆ ನೋವಿತ್ತು. ಅವರನ್ನು ಹತ್ತಿರದಿಂದ ಬಲ್ಲವರಿಗೆ ಒಬ್ಬ ತಾಯಿಯಾಗಿ ನಾನು ಗೆಲ್ಲಿಲ್ಲ ಅನ್ನುವಂಥ ನೋವಿತ್ತು. ನನ್ನ ಮಕ್ಕಳು ನಾನು ಬಯಸದಂತೆ ಆಗ್ಲಿಲ್ಲ. ಪ್ರಧಾನಮಂತ್ರಿ ಆಗಿದ್ದವಳು ಅವಳು. ಇಡೀ ಜಗತ್ತೇ ಅವಳನ್ನು ನೋಡಿ ಅಷ್ಟು ಬೆಚ್ಕೊಂಡಿತ್ತು, ಅಷ್ಟು ಅವಳನ್ನು ಹೊಗಳುತ್ತಿತ್ತು, ಪತ್ರಿಕೆಗಳು ಹೊಗಳುತ್ತಿದ್ದುವು, ಗಂಡುಗಲಿ ಅಂತಿದ್ದುವು, ಮಹಾ ದೇ ಅದ್ಭುತವಾದ ಪ್ರಧಾನಮಂತ್ರಿ ಅಂತೆಲ್ಲ ಹೇಳ್ತಿದ್ರು. ಇಷ್ಟೆಲ್ಲ ಜಗತ್ತೇ ಮೆಚ್ಕೊಳ್ತಾ ಇದ್ರು, ಒಳಗೆ ಅವಳಿಗೆ ಖುಷಿ ಇಲ್ಲ. ಯಾಕೆ? ಒಂದು ಹೆಣ್ಣಿಗೆ ಖುಷಿ ಬರಬೇಕು ಅಂದ್ರೆ ಅವಳು ಪ್ರೈಮ್ ಮಿನಿಸ್ಟರ್ ಆದ್ರೆ ಖುಷಿ ಬರಲ್ಲ. ತನ್ನ ಮಕ್ಕಳು ಬೇರೆಯವರೆಲ್ಲ ನಾಚ್ಕೊಳ್ಳೋ ಹಾಗಿರ್ಬೇಕು. ತನ್ನ ಮಕ್ಕಳೇನಾದ್ರೂ ಅದ್ಭುತವಾಗಿದ್ರೆ ಊಟಕ್ಕೆ ಗತಿ ಇಲ್ಲ ಅಂದ್ರೂ ಆ ತಾಯಿ ಪಡುವಷ್ಟು ಸುಖ ಇನ್ಯಾರು ಪಡಲ್ಲ. ಅವಳಿಗೆ ಊಟಕ್ಕಿಲ್ಲ, ಆದ್ರೆ ನನ್ನ ಮಕ್ಕಳು ಯಾರಿಗೆ ಕಡಿಮೆ ಅನ್ನೋ ಹೆಮ್ಮೆ ಅವಳಿಗೆ ಕೊಡುವಷ್ಟು ಸುಖ ಇನ್ಯಾವ ಸುಖವೂ ಕೊಡಲ್ಲ. ಇಷ್ಟು ಇಂಪಾರ್ಟೆಂಟ್ ಒಂದು ಹೆಣ್ಣಿನ ಜೀವನದಲ್ಲಿ ಮಕ್ಕಳು ಸರಿಯಾದ ವ್ಯಕ್ತಿಗಳಾಗಿ ಬೆಳೀಬೇಕಾದ್ದು ಇಷ್ಟು ಇಂಪಾರ್ಟೆಂಟ್ ಒಂದು ಹೆಣ್ಣಿನ ಜೀವನದಲ್ಲಿ. ಆ ಹೆಣ್ಣಿಗೆ ಗೊತ್ತಾಗದೆ ಹೋದ್ರೆ ಹೇಗೆ? ಗೊತ್ತಾಗದೆ ಹೋದ್ರೆ ಹೇಗೆ? ಗರ್ಭ ಧರಿಸಿದ ಮೇಲೆ ಒಂಬತ್ತು ತಿಂಗಳು ಏನ್ ಮಾಡ್ಬೇಕು? ಇಂಡಿಯಾದಲ್ಲಿ ಏನ್ ಮಾಡ್ತಾರೆ? ವಿವೇಕಾನಂದರು ಹೇಳ್ತಾರೆ, the women of India ಅನ್ನುವಂತ ತಮ್ಮ ಉಪನ್ಯಾಸದಲ್ಲಿ ಅಮೆರಿಕದಲ್ಲಿ ಭಾರತೀಯ ನಾರಿ ಅನ್ನುವ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ, ನಾವು ನಮ್ಮ ದೇಶದಲ್ಲಿ ಸ್ತ್ರೀಯರಿಗೆ ದೇವರ ದೇವರ ಸ್ಥಾನ ಕೊಟ್ಟಿದ್ದೇವೆ. ತಂದೆಗೆ ಎಷ್ಟು ಮಹತ್ವ ಇದೆಯೋ ಅದರ ನೂರು ಪಟ್ಟು ತಾಯಿಗೆ ಮಹತ್ವ ಇದೆ ನಮ್ಮ ಸಂಸ್ಕೃತಿಯಲ್ಲಿ. ಒಂದು ನೂರು ಪಟ್ಟಿದೆ. ನಾನು ಮೊನ್ನೆ ಗುಲ್ಬರ್ಗದಲ್ಲಿ ಹೇಳಿದೆ, ನಾವು ಸನ್ಯಾಸಿಗಳು ತಂದೆ ತಾಯಂದ್ರಿಂದ ಸಂಪೂರ್ಣವಾಗಿ ಸಂಬಂಧಗಳನ್ನು ಕಡಿದುಕೊಂಡವರು. ಸನ್ಯಾಸ ತಗೊಳ್ಳೋ ಕಾಲದಲ್ಲಿ ತಂದೆ ತಾಯಿ ಬದುಕಿದ್ರೂ ಕೂಡ ಅವ್ರಿಗೆ ಶ್ರಾದ್ದ ಮಾಡಿಬಿಡ್ತೇವೆ, ಅವ್ರಿಗೆ ಪಿಂಡ ಇಟ್ಟು ಪಿಂಡ ಪ್ರದಾನ ಮಾಡ್ತೇವೆ. ಬದುಕಿರ್ತಾರೆ. ನನ್ನ ನನ್ನ ತಂದೆ ಪೂರ್ವಾಶ್ರಮ ತಂದೆ ಒಂದು ವರ್ಷದ ಹಿಂದೆ ಹೋದ್ರು. ನನಗೆ ಸನ್ಯಾಸ ಆಗಿ ಇಪ್ಪತ್ತೈದು ವರ್ಷದ ಹಿಂದೆ ಆಯಿತು. ನಾವೆಲ್ಲರೂ ಹಾಗೆ, ನಾಲ್ಕು ಜನ ಹಾಗೆ. ವೈದಿಕ ಸಂಪ್ರದಾಯದಲ್ಲಿ ತಂದೆ ತಾಯಿ ಬದುಕಿದ್ರು ಕೂಡ ಅವರು ಶ್ರಾದ್ದ ಮಾಡಿಬಿಡ್ತೇವೆ. ಆಮೇಲೆ ನಮಗೆ ಶ್ರಾದ್ದ ಮಾಡ್ಕೊಳ್ತೇವೆ. ಆ ಹಳೆಯ ವ್ಯಕ್ತಿ ಹೋದ, ಇನ್ನೇನಿದ್ರು ಹೊಸ ವ್ಯಕ್ತಿ. ಈ ಹೊಸ ವ್ಯಕ್ತಿಗೆ ಇವನಿಗೆ ಕುಲ ಇಲ್ಲ, ಗೋತ್ರ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ. ಇವನು ಯಾರು? ಇಡೀ ವಿಶ್ವಕ್ಕೆ ಸೇರಿದವನು, ವಿಶ್ವಮಾನವ.
ಹೀಗಿದ್ರೂ ಕೂಡ ಸನ್ಯಾಸಿ ನನ್ನ ಪೂರ್ವಾಶ್ರಮ, ಹಿಂದಿನ ಜೀವನಕ್ಕೆ ಪೂರ್ವಾಶ್ರಮ ಅಂತೇವೆ. ಪೂರ್ವಾಶ್ರಮದ ತಂದೆ ಬಂದ್ರೆ ಅವನ ನಮಸ್ಕಾರ ಮಾಡೋ ಹಾಗಿಲ್ಲ, ಅವರನ್ನ ಅಪ್ಪ ಅಂತ ಕರೆಯೋ ಹಾಗಿಲ್ಲ. ಆದ್ರೆ ತಾಯಿ ಬಂದ್ರೆ ಅವಳನ್ನು ಅಮ್ಮ ಅಂತ ಕರೀಬಹುದು. ಯಾಕೆ? ತಾಯಿಯ ಜೊತೆ ಸಂಬಂಧ ಹೋಗೋದೇ ಇಲ್ಲ. ಅಷ್ಟು ಮಹತ್ವ ಕೊಟ್ಟಿದೆ ನಮ್ಮ ಸಂಸ್ಕೃತಿ ತಾಯಿಗೆ. ಅವಳಿಗೆ ನಮಸ್ಕಾರ ಮಾಡಬಹುದು, ಪಾದ ಮುಟ್ಟಿ ನಮಸ್ಕಾರ ಮಾಡಬಹುದು. ತಂದೆಗೆ ಕೈ ಜೋಡಿಸಿ ನಮಸ್ಕಾರ ಮಾಡಬಾರದು, ಅವರೇ ನಮಗ್ ಮಾಡ್ಬೇಕು. ಇಷ್ಟು ಮಹತ್ವ. ಇದನ್ನು ವಿವೇಕಾನಂದ ಹೇಳ್ತಾರೆ, ನಮ್ಮ ಸಂಸ್ಕೃತಿಯಲ್ಲಿ ನಾವು ಹೆಣ್ಣಾದವಳಿಗೆ, ತಾಯಿಗೆ ಇಷ್ಟೊಂದು ಮಹತ್ವ ಯಾಕೆ ಕೊಡ್ತೇವೆ ಅಂತಂದ್ರೆ, ನಮ್ಮನ್ನು ಹೊಟ್ಟೆಯಲ್ಲಿ ಅವಳು ಧರಿಸಿದ ಆ ಕಾಲದಲ್ಲಿ ತಪಸ್ವಿ ಜೀವನ ಮಾಡ್ತಾಳೆ ಅವಳು. ತಪಸ್ವಿ ಜೀವನ ಮಾಡ್ತಾಳೆ, ಒಂದು ಹೊತ್ತು ಊಟ ಮಾಡ್ತಾಳೆ, ಚಾಪೆ ಮೇಲೆ ಮಲಗ್ತಾಳೆ, ಆಶ್ರಮಗಳಿಗೆ ಹೋಗ್ತಾಳೆ, ವ್ರತ ಮಾಡ್ತಾಳೆ, ಪೂಜೆ ಮಾಡ್ತಾಳೆ, ಪುನಸ್ಕಾರ ಮಾಡ್ತಾಳೆ. ಇಲ್ಲಿ ಯಾರೋ ಒಬ್ರು ಫೋನ್ ನಲ್ಲಿ ಮಾತಾಡ್ತಾ ಇದ್ದಾರೋ ಹಾಗೆ ಮಾತಾಡ್ತಾರೆ. ಮಾತಾಡಬಾರ್ದು, ಯಾರು ಕಾರ್ಯಕ್ರಮ ಮುಗಿಯೋರು ಮಾತಾಡಬಾರ್ದು. ಬಹಳ ಅರ್ಜೆಂಟ್ ಕೆಲಸ ಇದ್ರೆ ದಯವಿಟ್ಟು ಆಚೆ ಕಡೆ ಹೋಗಿ. ಇದು ಹೆಣ್ಣು ಅರ್ಥ ಮಾಡ್ಕೊಳ್ಬೇಕು. ಮುಂದೆ ತನ್ನ ಹೊಟ್ಟೆಯಲ್ಲಿ ಹುಟ್ಟುವ ಆ ಮಗುವಿನ ಭವಿಷ್ಯ ಇವಳು ಒಂಬತ್ತು ತಿಂಗಳು ನಡೆಸುವ ಜೀವನದ ಮೇಲೆ ನಿಂತಿದೆ. ಇದನ್ನೆಲ್ಲ ಪ್ರಯೋಗ ಮಾಡಿ ನೋಡ್ರಿ. ನನ್ನ ಮಾತು ಒಪ್ಕೊಳ್ಬೇಡ್ರಿ. ಭಾರತೀಯ ಸಂಪ್ರದಾಯದಲ್ಲಿ, ಉಪನಿಷತ್ ಸಂಸ್ಕೃತಿಯಲ್ಲಿ ಮತ್ತೆ ಮತ್ತೆ ಒಂದು ನೂರು ಸಲ ಬರುತ್ತೆ, ನಮ್ಮ ಮಾತುಗಳನ್ನು ಪರೀಕ್ಷೆ ಮಾಡಿ, ನಮ್ಮನ್ನು ಪ್ರಶ್ನೆ ಮಾಡಿ, ನಮ್ಮನ್ನು ಪರೀಕ್ಷೆ ಮಾಡಿ. ರಾಮಕೃಷ್ಣರು ಹೇಳ್ತಾ ಇದ್ರು ಅವ್ರ ಶಿಷ್ಯರಿಗೆ, ನನ್ನನ್ನು ಹಗಲು ಹೊತ್ತು ಪರೀಕ್ಷೆ ಮಾಡಿ, ರಾತ್ರಿ ಹೊತ್ತು ಪರೀಕ್ಷೆ ಮಾಡಿ, ನನ್ನ ಉಪದೇಶಗಳನ್ನು ಪರೀಕ್ಷೆ ಮಾಡಿ, ಪರೀಕ್ಷೆ ಮಾಡದೆ ಒಪ್ಕೋಬೇಡಿ. ಇದನ್ನೂ ಕೂಡ ಪರೀಕ್ಷೆ ಮಾಡದೆ ಒಪ್ಕೋಬೇಡಿ. ಪರೀಕ್ಷೆ ಮಾಡಿ ನೋಡಿ. ನಮ್ಮ ಆಶ್ರಮದ ಭಕ್ತರು ನೂ ಹತ್ತಾರು ಜನ ಲೇಡೀಸ್ ಇದನ್ನೆಲ್ಲ ಪರೀಕ್ಷೆ ಮಾಡಿ ನೂರಕ್ಕೆ ನೂರು ಹೌದು ಅನ್ನುವ ಮೆಡಿಕಲ್ ಕಾಲೇಜಿನಲ್ಲಿ ಪ್ರೊಫೆಸರ್ಗಳ ಕೆಲಸ ಮಾಡೋರೆಲ್ಲ ಈ ಮಾತುಗಳನ್ನು ನಾನು ಹೇಳಿದಾಗ ಅದೆಲ್ಲ ತಮ್ಮ ಪರೀಕ್ಷೆ ಮಾಡಿ, ಅವ್ರಿಗೆ ಈಗಾಗಲೇ ಒಂದು ಮಗು ಆಗಿದ್ದರೆ ಎರಡನೇ ಮಗು ಆಗುವ ಕಾಲದಲ್ಲಿ ಇದನ್ನು ಪರೀಕ್ಷೆ ಮಾಡಿ ಅದಕ್ಕೆ ತಕ್ಕಂತೆಯೇ ತಮ್ಮ ಮಕ್ಕಳನ್ನು ಪಡೆದುಕೊಂಡು ಇವತ್ತು ನಾವು ನೋಡ್ತೇವೆ. ಅದು ಹಾಗಿದೆ. ಇದು ಒಂದು ಸೈನ್ಸ್, ಇದು ಪುರಾಣ ಅಲ್ಲ. ಪುರಾಣ ಅಂದ್ರೆ ಬಹಳ ಕಳಪೆ ಅಂತಲ್ಲ ಅದರ ಅರ್ಥ. ಇದು ಒಂದು ಸೈನ್ಸ್. ಯಾವ್ದು ಈ ಮಗು? ಸ್ವಲ್ಪ ಅದನ್ನ ಒಂದ್ ಕಡೆಗೆ ಇಟ್ಕೊಳ್ಳಿ. ದೊಡ್ಡವ್ರು ಯಾರು? ಮಕ್ಕಳೆಲ್ಲ ಓಡಾಡಬಾರ್ದು. ಏ, ಒಂದ್ ಕಡೆ ಕೂತ್ಕೊ ನೀನು, ಆಮೇಲೆ ಚಾಕ್ಲೇಟ್ ಕೊಡ್ತೀನಿ ನಿನಗೆ. ಇಲ್ಲಿ ನೋಡಿ ತಾಯಿಯ ಜವಾಬ್ದಾರಿ ಹೇಗಿದೆ. ಹೀಗೆ ಯಾರಾದ್ರೂ ಬದುಕಿದ್ರ? ಈಗಾಗಲೇ ಎರಡು ಎಕ್ಸಾಂಪಲ್ ಕೊಟ್ಟೆ. ಇನ್ನೊಂದು ಸಂದರ್ಭ ಬಹಳ ಅದ್ಭುತವಾಗಿ ನನ್ನ ಕಣ್ಣು ಮುಂದೆ ಬರುತ್ತೆ, ನಿಮಗೆಲ್ಲ ಮನಸ್ಸಿಗೆ ನಾಟುವಂತಹ ಒಂದು ಉದಾಹರಣೆ. ಕೌರವರೆಲ್ಲ ಸತ್ರು, ಧೃತರಾಷ್ಟ್ರ ಅಲ್ಲೇ ಇದ್ದಾನೆ, ಗಾಂಧಾರಿ ಬದುಕಿದಾಳೆ. ನೂರು ಜನವೂ ಸತ್ರು. ದುರ್ಯೋಧನ ಸತ್ತ ಅಂತ ಸುದ್ದಿ ಬಂತು.
ಅವರಂತಹ ದುಃಖಕ್ಕೆ ಈಡಾದವರು ತಂದೆ ತಾಯಂದ್ರು ಜಗತ್ತಿನಲ್ಲಿ ಯಾವ ದುಃಖವನ್ನಾದರೂ ಸಹಿಸಿಕೊಳ್ತಾರೆ. ತಮ್ಮ ಕಣ್ಣು ಮುಂದೆನೆ ತಮ್ಮ ಮಕ್ಕಳು ಸತ್ರೆ ಅವ್ರ ಕೆಲಸ ಮುಗ್ದಂತೆಯೇ. ಅದು ಮಾತ್ರ ಸಹಿಸಲಾರರು. ತಾಯಿಯಾದವಳಿಗಂತೂ ಮುಗ್ದೇ ಹೋಯ್ತು, ತಂದೆನೂ ಅಷ್ಟೇ. ಪುತ್ರ ಶೋಕ, ಒಂದು ಮಗು ಸತ್ರೇನೆ ತಂದೆ ತಾಯಿಯಂದ್ರೆ ತಡ್ಕೊಳ್ಳೋಕ್ಕಾಗಲ್ಲ. ಹುಟ್ಟಿರೋ ಮಕ್ಕಳೆಲ್ಲ ಕಣ್ಮುಂದೆ ಸತ್ರೆ ಪರಮಾತ್ಮನೇ ಅವರನ್ನು ಕಾಪಾಡಬೇಕು. ಇವ್ರ ಗತಿ ಹಾಗಾಗಿದೆ. ಧೃತರಾಷ್ಟ್ರ ಗಾಂಧಾರಿಯರ ಗತಿ ಯಾಕೆ ಆತರ ಆಯ್ತು? ಬದುಕುವಾಗ ಧರ್ಮದಿಂದ ಬದುಕಲಿಲ್ಲ, ನ್ಯಾಯ ನೀತಿ ಇಟ್ಕೊಂಡು ಬದುಕಿದ್ದಿದ್ರೆ ಈ ದುರ್ಗತಿ ಬರ್ತಿರ್ಲಿಲ್ಲ. ಸರಿ, ಸುದ್ದಿ ಬಂತು, ದುರ್ಯೋಧನ ಸತ್ತ. ಅರಮನೆಯಲ್ಲೆಲ್ಲ ಒಟ್ಟಿಗೆ ಇದ್ದಾರೆ ಈಗ, ಈಗಾಗಲೇ ಅರಮನೆಗೆ ಬಂದಿದ್ದಾರೆ. ಈ ಕಡೆ ಪಾಂಡವರು ನಿಂತಿದ್ದಾರೆ, ಕೃಷ್ಣನ ಜೊತೆಯಲ್ಲಿದ್ದಾನೆ. ಈ ಕಡೆ ಗಾಂಧಾರಿ, ದುರ್ಯೋ ಧೃತರಾಷ್ಟ್ರ. ಗಾಂಧಾರಿಗೆ ಅತ್ತು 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 ಅವಳ ಒಡಲೇ ಬರಿದಾಗ ಹೋಯ್ತು, ಹೊಟ್ಟೆ ಎಲ್ಲ ಖಾಲಿ ಆಗೋಯ್ತು, ಕಣ್ಣೀರೆಲ್ಲ ಖಾಲಿ ಆಯ್ತು. ಹತ್ತು ಹತ್ತು ಕೊನೆಗಿದ್ದ ಒಬ್ಬ ಮಗನೂ ಕೂಡ ಹೋಗೇ ಬಿಟ್ಟ. ಅವಳ ಸಿಟ್ಟೆಲ್ಲ ಕೃಷ್ಣನ ಕಡೆಗೆ ತಿರುಗಿತು. ಮುಷ್ಟಿ ಹಿಡಿದು ಜಗಳ ಆಡ್ತಾಳೆ ಕೃಷ್ಣ, ಕೃಷ್ಣ ಇದಕ್ಕೆಲ್ಲ ನೀನ್ ಕಾರಣ. ಕೃಷ್ಣ ಕೇಳ್ತಾನೆ, ನಾನು ಹ್ಯಾಕ್ ಕಾರಣ? ಗಾಂಧಾರಿ ಹೇಳ್ತಾಳೆ, ನೀನು ಪರಮಾತ್ಮ ಅಂತ ನನಗ್ ಗೊತ್ತು. ನೂರು ಜನ ನೂರ ಹೇಳ್ಕೊ ನೂರು ಹೇಳ್ಕೊಳ್ಳಿ ಕೃಷ್ಣ ನಿನ್ನ ಬಗ್ಗೆ. ಕೆಲವು ಏನೇನೋ ಕೆಲವು ಕಳ್ಳ ಅಂತಾರೆ, ಮಾಂತ್ರಿಕ ಅಂತಾರೆ, ಏನೇನೋ ಮಂತ್ರ ಹಾಕ್ತಾನೆ ಅಂತಾರೆ, ಸಾವಿರ ಸಾವಿರ ಜನ ಹೇಳ್ತಾರೆ. ನಾನಂತೂ ಒಪ್ಕೊಂಡ್ಬಿಟ್ಟಿದ್ದೇನೆ ನೀನು ಪರಮಾತ್ಮ ಅಂತ. ಒಂದು ಪ್ರಶ್ನೆ ಕೇಳ್ತೇನೆ, ಕುಂತಿಗೆ ಅಷ್ಟು ಒಳ್ಳೆ ಮಕ್ಕಳನ್ನು ಕೊಟ್ಟಿಯಲ್ಲ, ನನಗೆ ಯಾಕೆ ಇಂಥ ಕೆಟ್ಟ ಮಕ್ಕಳನ್ನು ಕೊಟ್ಟೆ? ಅವಳೇ ನಿನಗೆ ಬಿಲುಪತ್ರೆಯಲ್ಲಿ ಪೂಜೆ ಮಾಡುದ್ಲ, ತುಳಸಿ ದಳದಲ್ಲಿ ಪೂಜೆ ಮಾಡುದ್ಲ, ನಾನು ಮುಳ್ಳು ಕಲ್ಲು ತಗೊಂಡು ಪೂಜೆ ಮಾಡುದ್ನ? ಅವಳಿಗೆ ಯಾಕೆ ಅಷ್ಟು ಒಳ್ಳೆ ಮಕ್ಕಳನ್ನು ಕೊಟ್ಟೆ? ನಾನು ಮಾಡಿದ ದ್ರೋಹ ಏನ್ ನಿನಗೆ? ಅವಳು ಮಾಡಿದ ಪೂಜೆ ಏನು? ಆವಾಗ ಕೃಷ್ಣನ ಬಾಯಿಂದ ಒಂದು ಮಾತು ಬರುತ್ತೆ. ಇದು ಜಗತ್ತನ್ನು ಉದ್ಧಾರ ಮಾಡುವಂತ ಮಾತುಗಳು, ಮಹಾತ್ಮರ ಮಾತುಗಳು. ಅದೇ ನಿಜವಾದ ಶಿಕ್ಷಣ. ಯಾಕೆ? ಬದುಕಿಗೆ ಹೆಲ್ಪ್ ಆಗೋದು ಫಿಸಿಕ್ಸ್ ಅಲ್ಲ. ನಾದಿನಿಗೆ ಮನೆಗೆ ಹೊಸದಾಗಿ ಬಂದಿರುವ ಸೊಸೆ ಮತ್ತು ಗಂಡನ ತಮ್ಮ ತಂಗಿ ನಾದಿನಿ ಜಗಳದಲ್ಲಿ, ಸೊಸೆ ಅತ್ತೆ ಜಗಳದಲ್ಲಿ, ಮತ್ತು ಒಂದು ಟೀಮ್ನಲ್ಲಿ, ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಒಂದು ಟೀಮ್ನಲ್ಲಿ ಪರಸ್ಪರ ಜಗಳಗಳು, ಕಿತ್ತಾಟಗಳು, ಭಿನ್ನಾಭಿಪ್ರಾಯಗಳು ಬಂದ್ರೆ ಅವಾಗ ಫಿಸಿಕ್ಸ್ ನಮ್ಮ ಹೆಲ್ಪಿಗೆ ಬರಲ್ಲ, ಕೆಮಿಸ್ಟ್ರಿ ಮ್ಯಾಥಮೆಟಿಕ್ಸ್ ಹೆಲ್ಪಿಗೆ ಬರಲ್ಲ. ಆವಾಗ ಹೆಲ್ಪಿಗೆ ಬರೋದು ಯಾವುದು? ಜೀವನ ಕಲೆ, ಜೀವನ ವಿಜ್ಞಾನ, ಲೈಫ್ ಸೈನ್ಸ್. ಲೈಫ್ ಸೈನ್ಸ್ ಮಾತ್ರ ಅವಾಗ ನಮ್ಮ ನೆರವಿಗೆ ಬರೋದು. ಆ ಲೈಫ್ ಸೈನ್ಸ್ಗೆ ಸಂಬಂಧಪಟ್ಟ ವಿಚಾರಗಳಿದು. ಕೃಷ್ಣ ಇವಾಗ ಒಂದು ವಾಕ್ಯ ಹೇಳ್ತಾನೆ. ಏನ್ ಹೇಳ್ತಾನೆ ಗೊತ್ತಾ? ಗಾಂಧಾರಿ, ನಿನ್ನ ಮಕ್ಕಳು ಹಾಗಾಗೋದಕ್ಕೆ ಹೆತ್ತ ತಾಯಿಯಾದ ನೀನು ಕಾರಣ, ಕುಂತಿಯ ಮಕ್ಕಳು ಹಾಗಾಗೋದಕ್ಕೆ ಹೆತ್ತ ತಾಯಿಯಾದ ಅವಳು ಕಾರಣ. ಮಕ್ಕಳು ಏನಾದರೂ ಆಗೋದಿದ್ರೆ ಅದಕ್ಕೆ ತಂದೆ ತಾಯಂದಿರ ಕಾರಣ, ವಿಶೇಷವಾಗಿ ತಾಯಿ ಕಾರಣ. ಯಾವ ದೇವರನ್ನು ನಾನಾಗಲಿ ಮತ್ತೊಬ್ಬ ಆಗಲಿ ಮತ್ತೊಬ್ಬ ದೇವರನ್ನು ದೂಷಿಸಬೇಡ. ಮಕ್ಕಳೇನಾದ್ರೂ ಆಗಿದ್ರೆ ತಂದೆ ತಾಯಿಂದರು, ಮೇಷ್ಟ್ರುಗಳು ಇದಕ್ಕೆ ಇದೇ ಕಾರಣ, ವಿಶೇಷವಾಗಿ ತಾಯಿ ಕಾರಣ, ವಿಶೇಷವಾಗಿ ತಾಯಿ ಕಾರಣ.